ಕಳಿಸಿದ್ರು.
ಆಯ್ತು, ಈಗ ಮುಂದಕ್ಕೆ ಹೋಗ್ಲಿ.
ಆ 22 ಅಲ್ಲ ಕೇಳ್ತಿರೋದು 22 ಬ್ಯಾಚ್, ನಾನು ಪಾಯಿಂಟಿಗೆ ಮಾತಾಡ್ತಾ ಇದ್ದೀನಿ.
ಇದು ಲಾಸ್ಟ್ ಇನ್ ಡೀಟೇಲ್ಸ್.
22 ಬ್ಯಾಚ್ಗಳು ಕಳಿಸಿದ್ದೀನಿ. ಆ 22 ಬ್ಯಾಚ್ ಅಲ್ಲಿ ಹೇಳಿರೋದೆಷ್ಟು? 4 ಬ್ಯಾಚ್ಗಳು ಯೋಗ್ಯವಾಗಿದೆ, 4 ಬ್ಯಾಚ್ ಯೋಗ್ಯವಾಗಿದೆ, ಇನ್ ಮಿಕ್ಕಿದ ಯೋಗ್ಯವಾಗಿಲ್ಲ. NABL ಇಂದ ಇವ್ರೇನ್ ಮಾಡಿಸಿದ್ರಲ್ಲ, ಇವೆಲ್ಲವೂ ಎಚ್ಚರಿಕೆ ಗೊತ್ತಿತ್ತು ಸರ್ಕಾರಕ್ಕೆ. ಯಾವುದು ಇದಕ್ಕೆ ಗುಣಮಟ್ಟ ಇಲ್ಲ ಅಲ್ಲ, ಈ ರಿಂಗರ್ ಲ್ಯಾಕ್ಟೇಟ್ ಪಶ್ಚಿಮ ಬಾಂಗ ಕಂಪನಿಯ ಗುಣಮಟ್ಟ ಇಲ್ಲ ಅನ್ನೋಂಥದ್ದು 23/3/24ಕ್ಕೆ ಗೊತ್ತಿತ್ತು.
ಈಗ ಏನ್ ಮಾಡ್ಬೇಕು ಇಲ್ಲಿ? ಗಿವ್ ಸಜೆಷನ್ಸ್.
ಗೊತ್ತಿದ್ರು ಸಹ ಮತ್ತೆಂಗೆ ತಿರ್ಗಾ ಸರಬರಾಜು ಮಾಡಿದ್ರು, ಮತ್ತೆಂಗ್ ತಿರ್ಗಾ ಸರಬರಾಜು ಮಾಡಿದ್ರು, ಹೇಗೆ ಕೊಟ್ಟರು ಅವರು, ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ, ಯಾವ ಒಂದು ನಿಷೇಧ ಮಾಡಿದ್ದಾರೆ, ಈಗ ತಿರ್ಗಾ ನಿಷೇಧ ಮಾಡಿದ್ದಾರೆ. ಹಾಗಿದ್ರೆ ತಿರ್ಗಾ ಮೊದಲು ನಿಷೇಧ ಮಾಡಿರೋದು ಎಫೆಕ್ಟಿವ್ ಇಲ್ಲದಾಗ ಈಗ ಮಾಡಿರೋದು ನಿಷೇಧ ಆಗುತ್ತಾ? ಅವ್ರು ಹೇಳಿದ್ದಾರೆ, ತಿರ್ಗಾ ಇದು ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಏನಂತ, ಮ್ಯಾನುಫ್ಯಾಕ್ಚರ್ ಮಾಡ್ತಿರುವಂತ ಯೂನಿಟ್ ಸ್ಟ್ಯಾಂಡರ್ಡ್ ಇಲ್ಲ, ಗುಣಮಟ್ಟ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಪಶ್ಚಿಮ ಬಂಗಾ ಸಂಸ್ಥೆ ತಯಾರು ಮಾಡ್ತಿರುವಂತ IV fluid ಮಾಡ್ತಿರುವಂತ ತಯಾರು ಮಾಡ್ತಿರುವಂತ ಘಟಕನೇ ಗುಣಮಟ್ಟ ಅಲ್ಲ. ಈ ರೀತಿ ಎಲ್ಲ ಗೊತ್ತಿದ್ದು ಇವತ್ತು ಈ ಮಹಿಳೆಯರ, ಇವತ್ತು ಇನ್ನೂ ಒಂದು ವಿಚಾರ ಹೇಳ್ಬೇಕು ಅಂದ್ರೆ, ಈ ರಿಪೋರ್ಟಿಂಗ್ ಕೊಟ್ಟಿದ್ದಾರೆ, ಈ
ಸರ್, ಒಂದೇ ನಿಮಿಷ ಅಶ್ವತ್ಥಣ್ಣ
3 ವರ್ಷದಲ್ಲಿ ಕೊಟ್ಟಿದ್ದಾರೆ.
ಸರ್, ಒಂದ್ ನಿಮಿಷ.
ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ನಮ್ಮ ಕಾಲದಲ್ಲಿ ಇಳಿತ ಆಗಿದೆ.
ಆಯ್ತು. ಅಶ್ವತ್ಥಣ್ಣ, ಅಶ್ವತ್ಥಣ್ಣ
ನಾನು ಕೇಳೋದು, ಒಂದು ಗರ್ಭಿಣಿ ಕನ್ಸ್ಯೂಮ್ ಆಗೋದ್ರಿಂದ ಹಿಡಿದು ಎಲ್ಲಿ ಹೆರಿಗೆ ಆದಂತ 42 ನಂತರ 42 ದಿನ ನಂತರವರೆಗೂ ಒಂದು ಮಹಿಳೆ ಸಾವಾದ್ರೆ ಅದು ಮ್ಯಾಟ್ರನಲ್ ಡೆತ್ ಅಂತಾನೆ ಲೆಕ್ಕ ಆಗುತ್ತೆ.
ಒಂದ್ ನಿಮಿಷ. ಡಾಕ್ಟರ್ ಅಶ್ವಥ್ ನಾರಾಯಣ್ ಜಿ,
ಅಂಡರ್ ರಿಪೋರ್ಟಿಂಗ್ ಆಗಿದೆ, ಅಂಡರ್ ರಿಪೋರ್ಟಿಂಗ್ ಆಗಿದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಅಶ್ವತ್ಥಣ್ಣ
ಆಡಿಟ್ ಏನ್ ಇವತ್ತು ಜನರಲ್ ಹಾಸ್ಪಿಟಲ್ ಜನರಲ್ ಡೆತ್ ಅಂತ ಬೇರೆ ಕ್ಯಾಟಗರಿ ತಗೊಂಡೋಗಿ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಮೆಟರ್ನಲ್ ಡೆತ್ ಅಲ್ಲಿ ಅಂಡರ್ ರಿಪೋರ್ಟಿಂಗ್ ಮಾಡಿದ್ದಾರೆ. ನಿಮ್ಗೆ ಹೇಳ್ಬೇಕು ಅಂದ್ರೆ ಸಭಾಧ್ಯಕ್ಷರೇ, ಸಿ ಸೆಕ್ಷನ್ ಸಿಸೇರಿಯನ್ ಸೆಕ್ಷನ್ ಮಾಡ್ಲಿಕ್ಕೆ ಎಷ್ಟು ಪರ್ಸೆಂಟೇಜ್ ಮಾಡ್ಲಿಕ್ಕೆ ಇವ್ರಿಗೆ ಅಧಿಕಾರ ಇದೆ, ಎಷ್ಟು ಪರ್ಸೆಂಟೇಜ್ ಮೆಡಿಕಲಿ ಅಲೌಡ್? ಇವತ್ತು ನೀವು ನೋಡಬೇಕು, ಡಿಸ್ಟಿಕ್ ಹಾಸ್ಪಿಟಲ್ ಅಲ್ಲಿ ಮೋರ್ ದೆನ್ 50% ಸಿ ಸೆಕ್ಷನ್ ಮಾಡ್ತಾರೆ. 25,000 ದುಡ್ಡು ತಗೊಂಡು ಸಿ ಸೆಕ್ಷನ್ಗಳು ಮಾಡ್ತಾರೆ. ಒಂದೇ ಡಾಕ್ಟರ್ ಒಂದೇ ದಿನದಲ್ಲಿ 25 ಸಿ ಸೆಕ್ಷನ್ ಮಾಡ್ಲಿಕ್ಕೆ ಸಾಧ್ಯನಾ? ಮಾಡಿರೋದಿದೆ. ಇವೆಲ್ಲ ಇವ್ರಿಗೆ ಗೊತ್ತಿಲ್ವಾ? ಏನಾಗ್ತಿದೆ ಇಲಾಖೆನ ಗೊತ್ತಿಲ್ವಾ? ಇಲಾಖೆ ಸಚಿವರು ನೋಡಲ್ವಾ? ಇಲಾಖೆ ಕಮಿಷನರ್ ನೋಡಲ್ವಾ?
ಓಕೆ,
ಪ್ರಧಾನ ಕಾರ್ಯದರ್ಶಿ ನೋಡಲ್ವಾ? ಮೆಡಿಕಲ್ ಸೂಪರಿಂಟೆಂಡೆಂಟ್ ನೋಡಲ್ವಾ? ಡೈರೆಕ್ಟರ್ ನೋಡಲ್ವಾ? ನೋಡಿ, ಒಂದೊಂದು ಡಾಕ್ಟರ್ ಒಂದು ನಿಮ್ಗೆ ಗೊತ್ತಿರ್ಬೇಕಾದ್ರೆ ಪ್ರೊಸೀಜರ್, ಒಂದು ಸಿ ಸೆಕ್ಷನ್ ಮಾಡಿದ್ರೆ ಒಂದು ಸಪರೇಟ್ ಕಿಟ್ ಇರಬೇಕು. ಒಂದೇ ಕಿಟ್ಟು 10 ಕಿಟ್ ಇದ್ರೆ 25 ಸೆಕ್ಷನ್ ಅದೇ ಸ್ಟರ್ಲೈಸ್ ಆಗದೇನೆ ಆ ಪೇಷಂಟ್ಗಳ ಮೇಲೆ ಅದೇ ಗೌನು, ಕಾರ್ಬನೈಸೇಷನ್ ಆಗಲ್ಲ, ಓಟಿ ಸ್ಟರ್ಲೈಸ್ ಆಗಲ್ಲ, ಅದೇ ಗೌನು ಅದೇ ಇದು ಸ್ಟರ್ಲೈಸ್, ಏನ್ ಸ್ಟೆರಿಲಿಟಿ ಇಲ್ಲದೆ ಆ ಪೇಷಂಟ್ಗಳನ್ನ ಅವ್ರನ್ನೇನ್ ಮನುಷ್ಯರು ಅಂತ ಟ್ರೀಟ್ ಮಾಡ್ತಿದಾರಾ? ಆ ಮನುಷ್ಯರು ಅಂತ ಟ್ರೀಟ್ ಮಾಡಿದಾರ? ಈ ರೀತಿ ಯಾವುದೇ ಮುನ್ನೆಚ್ಚರಿಕೆ ಇಲ್ವಾ? ಇವೆಲ್ಲ ಗೊತ್ತಿಲ್ವಾ?
ಸರ್, ಸಭಾಪತಿಗಳು ಒಂದೇ ನಿಮಿಷ, ನಮಗೂ ಒಂಚೂರು ಮಧ್ಯದಲ್ಲಿ I just Want to say few things.
ಯಾವ ಒಂದು ಯಾವ ಒಂದು ಓಟಿಯಲ್ಲಿ
ಆಯ್ತು, ಈಗ ಮುಗಿಸಿ.
ಮಾನ್ಯ
ಯಾವ ರೀತಿ
ಆಯ್ತು, ಈಗ ನಾವು ಮುಂದೆ ಹೋಗ್ಬೇಕಾ ಬೇಡವಾ?
ಸಭಾಪತಿಗಳಿಗೆ
ಸಾವಿಗೆ ನಾನು ಹೇಳ್ತಿರೋದು
ಆಯ್ತು, ಸ್ಟೇಟ್ಮೆಂಟ್ ಮಾಡ್ಲಿ,
ಒಂಚೂರು
ಯಾವ ಒಂದು ಸಾವು ಅಲ್ಲಲ್ಲ, ಅವ್ರು ಡಿಸ್ಟರ್ಬ್
ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ಅಶ್ವತ್ಥಣ ಒಂದೇ ನಿಮಿಷ
ಮಾಡೋದ್ ಬೇಕಿಲ್ಲ, ನಾನು ಈಲ್ಡಾಗಿಲ್ಲ,
ಅಲ್ಲ, ಆಯ್ತು, ಮುಗೀತಲ್ಲ.
ಈಲ್ಡಾಗಿ, ಒಂದೇ ನಿಮಿಷ ಈಲ್ಡಾಗಿ
ನಾನು ಮುಗಿಸ್ಬಿಡ್ತೀನಿ.
ಎಲ್ಲ ಎಲ್ಲಿ ಆಗ್ತದೆ, ಏನ್ ಪರಿಹಾರ
ಪ್ಲೀಸ್,
ಅಲ್ಲ ಅಲ್ಲ, ನಿಮ್ಗೆ ಸತ್ಯ ಬೇಡ ಆಗಿದ್ರೆ
ಸಿಗ್ತದ?
ಒಂದೇ
ಸತ್ಯ
ಅಲ್ಲ, ನಮ್
ನಿಮಿಷ ಈಲ್ಡಾಗಿ.
ಮಾತಾಡ್ತಾರೆ, ಗಿವ್ ಇನ್ ರೈಟಿಂಗ್.
ರಕ್ಷಣೆ ಬರ್ಬೇಕಾ ಸಭಾಧ್ಯಕ್ಷರೇ? ನಾನೇನಾರ ಅವ್ರದೇ ನಾನು ಮಾತಾಡ್ತಾ ಇದ್ದೀನ, ನಾನು ಸಬ್ಜೆಕ್ಟ್ ಬಿಟ್ಟು ಮಾತಾಡ್ರೆ ನೀವು
ಅಶ್ವತ್ಥಣ, ಅಶ್ವತ್ಥಣ ಒಂದೇ ನಿಮಿಷ,
ಇಲ್ಲ
ಮಾತಾಡಿ. ನೀವು ಇಲಾಖೆ ಬಗ್ಗೆ ಬೆಳಕು ಚೆಲ್ಲುವಂತ ಪ್ರಯತ್ನ ಮಾಡ್ತಿದ್ದೀನಿ, ಅವಕಾಶ ಮಾಡ್ಕೊಡ್ಬೇಕು.
ಅಶ್ವತ್ಥಣ ಒಂದು ನಿಮಿಷ ಈಲ್ಡಾಗಿ ಪ್ಲೀಸ್.
ಅಲ್ಲ, ಇಲ್ಲ
ಅಶ್ವತ್ಥಣ
ನಾನೇನು ಹೆಚ್ಚು ಸಮಯ ತಗೊಳ್ಳಲ್ಲ.
ಒಂದು ನಿಮಿಷ ಈಲ್ಡಾಗಿ.
ನಾನೇನಾರ ನಮ್ಮ
ಕೇಳಿ ಏನ್ ಮಾಡ್ಲಿ?
ಮಾತಾಡ್ತಾ ಇದ್ದಾರೆ, ಒಂದು ನಿಮಿಷ ಈಲ್ಡಾಗಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿ ಸೆಕ್ಷನ್ ಎಷ್ಟು ಪರ್ಸೆಂಟೇಜ್ ಆಗ್ಬೇಕು?
ಆಸ್ಪತ್ರೆಯಲ್ಲಿ ನಡೀತಾ ಇರೋದು. ಡಾಕ್ಟರ್ ಅಶ್ವಥ್ ಒಂದ್ ನಿಮಿಷ ಈಲ್ಡಾಗಿ.
ಈ ಕೂತ್ಕೊಳ್ರಿ,
ರಂಗನಾಥ್ ಕೂತ್ಕೊಳ್ಳಿ.
ಏನ್ ಅಲ್ಲ,
ಇನ್ನು ಇಬ್ಬರು
ಇರಿಟೇಟ್ ಮಾಡ್ಬೇಡಿ,
ಒಂದ್ ನಿಮಿಷ ಅವ್ರು ಹೇಳ್ತಿರೋದಕ್ಕೆ ಪೂರಕವಾಗಿ ಹೇಳ್ತೀನಿ.
ಕೂಡ ಡಾಕ್ಟರ್ಗಳೇ, ಇಬ್ಬರು ಕೂಡ ಡಾಕ್ಟರ್ಗಳೇ,
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನೀವು ದಯವಿಟ್ಟು ಕೂತ್ಕೊಳ್ಳಿ, ನಿಮ್ಮ ಮಂತ್ರಿ ಹತ್ರ ಹೋಗಿ ಮಾತಾಡಿ.
ಇಬ್ಬರು ಕೂಡ ಡಾಕ್ಟರ್ಗಳೇ. ಅವ್ರಿಗೆ ಏನು ಇಂಪಾರ್ಟೆಂಟ್ ಪಾಯಿಂಟ್ ಕೇಳಿ.
ಅಯ್ಯೋ ಬಿಡಿ ಸರ್, ಅದು ಒಂದೇ ಬೇಡ ಬೇಡ ಅವ್ರು ನಮಗೆ ಬೇಡ, ದಯವಿಟ್ಟು ನನಗೆ ಬೇಡ.
ಒಂದೇ ಊರು. ಆಯ್ತು ಆಯ್ತು, ಒಂದು ಪಾಯಿಂಟ್ ಕೇಳಿ ಅವ್ರದ್ದು.
ಅವ್ರ ಮಂತ್ರಿ ಮತ್ ಮಾತಾಡ್ಲಿ, ಅವ್ರು ಮತ್ ಮಾತಾಡ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಬೇಡ, ದಯವಿಟ್ಟು ಬೇಡ.
ಹಾಗಾದ್ರೆ ಬೇಗ ಫಿನಿಶ್ ಮಾಡಿ. ರಂಗಣ್ಣ ಕೂತ್ಕೊಳ್ಳಿ.
ನೋಡಿ, ನಾನು ಏನ್ ಹೇಳ್ತಿರೋದೇನ್ ತಪ್ಪಿದ್ರೆ ನೀವು ಹೇಳ್ಬಿಡಿ, ನಾನು ಕೂತ್ಕೊಂಡ್ಬಿಡ್ತೀನಿ.
ಅದು ಏನ್ ತಪ್ಪಿಲ್ಲ.
ತಪ್ಪಿದ್ರೆ ಹೇಳಿ, ಅಲ್ಲ ನಾನು ಸತ್ಯ ಹೇಳೋ ನಿಮಗೆ ಕಹಿ ಆಗಿದ್ರೆ ಹೇಳಿ, ಅಲ್ಲ ದಯವಿಟ್ಟು ನಾನು ಏನಾರ ಪುನರ್ ಉಚ್ಚಾರಣೆ ಏನಾರು ಮಾಡಿದ್ರೆ ನೀವ್ ಹೇಳಿದ್ನ ಕೇಳಿ.
ಈಗ ನೀವು ವಿಚಾರ ಹೇಳಿದ್ರೆ ಬೇಗ ಮುಗಿಸಿ, ಅದನ್ನು ಬೇಗ ಮುಗಿಸ್ಬೋದಲ್ಲ. ಇಲ್ಲ, ಈಗ ಸಬ್ಜೆಕ್ಟ್ ಅಂದ್ರೆ ಬೇರೆ, ನೀವು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಇದಕ್ಕೆ ಬಹಳಷ್ಟು ಚರ್ಚೆ ಆಗ್ಬೇಕಾದ ಇರುವುದು.
ಅಲ್ಲ ಸ್ವಾಮಿ, ಇಷ್ಟು ಈಗ ಅಲ್ಲ, ಇನ್ನೇನ್ ಮಾತಾಡ್ಬೇಕು ನಾವಿಲ್ಲಿ ಸದನದಲ್ಲಿ ಏನ್ ಮಾತಾಡ್ಬೇಕು ಅಂತ ನೀವು ಹೇಳಿ ಸಭಾಧ್ಯಕ್ಷರೇ.
ಈಗ ಈಗ ಆಯ್ತು, ಬೇರೆ.
ಆರೋಗ್ಯ ಶಿಕ್ಷಣ ನಿಮಗೆ ಗೊತ್ತಿದೆ, ನೀವು ಯಾವಾಗ್ಲೂ ಮಾತಾಡ್ತೀರಾ. ಆರೋಗ್ಯ ಶಿಕ್ಷಣ ಬಹಳ ಪ್ರಸ್ತುತ.
ಮಾನ್ಯ ಸಭಾಧ್ಯಕ್ಷರೇ.